ನಮಸ್ಕಾರ, ನಾನು ಈ ದಿನ ಪುನರ್ಪುಳಿ ಸಾರು ಮಾಡ್ಕೊಂಡು ಬಂದಿದ್ದೀನಿ. ಪಿತ್ತ ಜಾಸ್ತಿ ಆದಾಗ ಈ ಸಾರು ಮಾಡ್ಕೊಂಡು ಊಟ ಮಾಡ್ತಾರೆ. ಬರೀ ಒಗ್ಗರಣೆ ಹಾಕಿ ಸಾರು ಮಾಡೋದೇ ಜಾಸ್ತಿ, ಆದರೆ ನಾನು ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ, ತುಂಬ ಟೇಸ್ಟ್ ಇರುತ್ತೆ. ಬನ್ನಿ ಈಗ ಇದರ ವೀಡಿಯೋನ ನೋಡ್ತಾ ಹೋಗೋಣ. ನಾನು ಒಂದು ಬೌಲಿಗೆ ಹದಿನೈದರಿಂದ ಇಪ್ಪತ್ತು ಪುನರ್ಪುಳಿ ಮುರಿನೋಡು ಅಥವಾ ಮುರಿನೋಳಿ ಅಂತ ಹೇಳ್ತಾರೆ ಹಾಕಿಟ್ಕೊಂಡಿದ್ದೀನಿ. ಐದರಿಂದ ಆರು ಲೋಟದಷ್ಟು ನೀರು ಹಾಕೋಣ. ಇದನ್ನು ಎರಡರಿಂದ ಮೂರು ಗಂಟೆ ಆದರೂ ನೆನೆಸ್ಬೇಕು. ಜಾಸ್ತಿ ನೆನೆದಷ್ಟು ಇದರ ಹುಳಿ ಮತ್ತು ಬಣ್ಣ ಬಿಡುತ್ತೆ. ಮಲೆನಾಡಲ್ಲಿ ಇದನ್ನು ಬೆಳೀತಾರೆ. ಹಣ್ಣನ್ನು ತಂದು ಒಡೆದು ಬಿಸಿಲಿಗೆ ಒಣಗಿಸಿಟ್ಬಿಟ್ರೆ ವರ್ಷಗಟ್ಟಲೆ ಆದರೂ ಹಾಳಾಗೋದೇ ಇಲ್ಲ. ಈಗ ಪುನರ್ಪುಳಿ ಚೆನ್ನಾಗಿ ನೆಂದು ಅದರ ಬಣ್ಣ ಮತ್ತು ಹಾಗೆ ರಸ ಬಿಟ್ಕೊಂಡಿದೆ. ಈಗ ಒಂದು ಸೋಸೋ ಬಟ್ಲು ತಗೊಂಡು ಇದನ್ನು ಸೋಸೋಣ. ಸೋಸಿದ ಮೇಲೆ ಈ ಪುನರ್ಪುಳಿ ಓಡನ್ನು ಬಿಸಾಕಬಾರ್ದು. ಪುನಃ ಎರಡು ಲೋಟ ನೀರು ಹಾಕಿ ಅರ್ಧ ಗಂಟೆ ಬಿಡಬೇಕು. ಕೈಯಲ್ಲಿ ಚೆನ್ನಾಗಿ ಗಿವುಚಿದ್ರೆ ಮತ್ತೊಂದಷ್ಟು ರಸ ಸಿಗುತ್ತೆ. ಸೋಸಿದ ಪುನರ್ಪುಳಿ ನೀರಿಗೆ ಅರ್ಧ ಬೌಲಷ್ಟು ಬೆಲ್ಲ ಹಾಕ್ತೀನಿ. ಇದು ಸ್ವಲ್ಪ ಹುಳಿ ಜಾಸ್ತಿ, ಅದಕ್ಕೆ ಬೆಲ್ಲ ಬೇಕು. ಅರ್ಧ ಸ್ಪೂನಷ್ಟು ಉಪ್ಪು ಹಾಕೋಣ. ಹಾಗೆ ಪುನಃ ಚೆನ್ನಾಗಿ ಬೆಲ್ಲವನ್ನು ಕರಗಿಸ್ತಾ ಹೋಗೋಣ. ಒಲೆ ಮೇಲೆ ಕುಕ್ಕರ್ ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕೋಣ. ಈ ಸಾರಿಗೆ ತುಪ್ಪದ ಒಗ್ಗರಣೆನೇ ತುಂಬ ಟೇಸ್ಟು. ಮೂರರಿಂದ ನಾಲ್ಕು ಒಣಮೆಣಸಿನ್ಕಾಯಿ ಪೀಸನ್ನು ಹಾಕೋಣ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋಣ. ಹಾಗೆ ಸ್ವಲ್ಪ ಫ್ರೈ ಮಾಡೋಣ. ಚಿಟಿಕೆ ಅರಿಶಿನ, ಕಾಲು ಸ್ಪೂನಷ್ಟು ಸಾಸಿವೆ ಕಾಳು ಹಾಕೋಣ. ಪುನಃ ಫ್ರೈ ಮಾಡ್ತಾ ಹೋಗೋಣ. ಈ ಸಾರಿಗೆ ಸ್ವಲ್ಪ ಸ್ಪೆಷಲ್ ಅಂದರೆ ಅರ್ಧ ಬಾದಾಮಿ ಟೊಮೊಟೊ, ಕಾಲು ಭಾಗ ಈರುಳ್ಳಿ, ಕಾಲು ಭಾಗ ದೊಣ್ಣೆಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಎರಡು ಹಸಿಮೆಣಸನ್ನು ತೆಗೆದಿಟ್ಕೊಂಡಿದ್ದೀನಿ. ಕರಿಬೇವಿನ ಹೆಸಳಿದೆ. ಇವೆಲ್ಲವನ್ನೂ ಈಗ ಒಗ್ಗರಣೆ ಜೊತೆ ಹಾಕೋಣ. ಹಾಗೆ ಸ್ವಲ್ಪ ಫ್ರೈ ಮಾಡೋಣ. ಇದರ ರುಚಿ ಇನ್ನಷ್ಟು ಹೆಚ್ಚಿಸೋಕ್ಕೆ ಕಡಲೆಬೇಳೆ ಗಾತ್ರದ ಇಂಗನ್ನು ಒಂದು ಸ್ಪೂನು ನೀರಲ್ಲಿ ನೆನೆಸಿ ಕರಗಿಸಿಟ್ಟಿದ್ದೆ. ಇಲ್ಲಿ ಇಂಗನ್ನು ಸೇರಿಸೋಣ. ಯಾವಾಗಲೂ ಸಾರಿಗೆ ಟೊಮೊಟೊ ಹೋಳುಗಳು ಚೆನ್ನಾಗಿ ಮೆತ್ತಗೆ ಬೇಯಬೇಕು. ಅವು ಉಪ್ಪು ಸೇರಿಸಿದ್ರೆ ಸರಿ. ಕಾಲು ಸ್ಪೂನಷ್ಟು ಉಪ್ಪು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಗ್ಗರಣೆ ಜೊತೆ ಬೇಯೋಕ್ಕೆ ಬಿಡೋಣ. ಸೋಸಿರುವ ಪುನರ್ಪುಳಿ ನೀರು ಹಾಕೋಣ. ಅದ್ರ ಜೊತೆಗೆ ಇನ್ನೂ ನಾಲ್ಕು ಲೋಟದಷ್ಟು ನೀರು ಹಾಕೋಣ. ಯಾಕಂದರೆ ಇದು ತುಂಬ ಹುಳಿ ಜಾಸ್ತಿ. ಈ ಸಾರು ಕೆಲವರು ಸಪ್ಪೆನೂ ಊಟ ಮಾಡ್ತಾರೆ, ಇನ್ನು ಕೆಲವರು ಸ್ವಲ್ಪ ಖಾರ ಖಾರವಾಗಿದ್ದರೆ ಟೇಸ್ಟು ಅಂತಾರೆ. ನಾನು ಒಣಮೆಣಸು ಹಸಿಮೆಣಸು ಎರಡೂ ಹಾಕಿದ್ದೀನಿ. ಅದ್ರ ಜೊತೆಗೆ ಕಾಲು ಸ್ಪೂನಷ್ಟು ಸೂಜಿ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ತೀನಿ. ನೀವು ಬೇಕಾದ್ರೆ ಹಸಿಮೆಣಸನ್ನ ಜಾಸ್ತಿ ಹಾಕ್ಬಿಟ್ರೆ ಸರಿ. ಪುನಃ ಮಿಕ್ಸ್ ಮಾಡೋಣ ಇವೆಲ್ಲವನ್ನು. ಹಾಗೆ ಕುದಿಯೋಕ್ಕೆ ಬಿಡೋಣ. ಪುನರ್ಪುಳಿ ಸಾರು ಮಾತ್ರ ಅಲ್ಲದೆ ತಂಬುಳಿ ಮತ್ತು ಜ್ಯೂಸ್ ಸಹಿತ ಮಾಡ್ತಾರೆ. ಇದು ರುಚಿ ಇನ್ನೂ ಹೆಚ್ಚೋಕ್ಕೆ ನಾನು ಕಾಯಿನ ರುಬ್ಬಿ ಒಂದು ಲೋಟದಷ್ಟು ಕಾಯಿ ಹಾಲು ತೆಗೆದಿಟ್ಕೊಂಡಿದ್ದೆ, ಇಲ್ಲಿ ಸೇರಿಸೋಣ. ಕಾಯಿ ಹಾಲು ಹಾಕಿರೋದ್ರಿಂದ ಸಾರು ಸ್ವಲ್ಪ ದಪ್ಪ ಬರುತ್ತೆ, ಹಾಗೆ ರುಚಿ ಸಹಿತ ಜಾಸ್ತಿ. ಪುನಃ ಕುದಿಯೋಕೆ ಬಿಡೋಣ.
ಯಾವುದೇ ಸಾರು ಸಾಂಬಾರಾದರೂ ಅಷ್ಟೇ ಬಿಳಿ ನೊರೆ ಹೋಗೋವರೆಗೂ ಕುದಿಬೇಕು. ಹಾಗಿದ್ದರೆ ಹಳಸಲ್ಲ ಮತ್ತು ರುಚಿ ಸಹಿತ ತುಂಬ ಜಾಸ್ತಿ. ಪಿತ್ತದ ತಲೆನೋವಾಗಿ ವಾಂತಿಯಾದಾಗ ಈ ಸಾರು ಔಷಧಿಯ ಆಗರ. ಈಗ ಪರಿಮಳಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಾಕೋಣ. ಟೈಮಿನ ಅಭಾವ ಇದ್ದಾಗ, ಮನೇಲಿ ತರಕಾರಿ ಇಲ್ಲದಿದ್ದಾಗ ಅಥವಾ ತರಕಾರಿ ಸಾರು ಉಂಡು ಬೋರಾದಾಗ ಈ ಸಾರನ್ನು ಮಾಡಿಕೊಂಡು ಊಟ ಮಾಡ್ಬೋದು. ಈ ಸಾರನ್ನು ಕುಡಿಬೋದು, ಅನ್ನಕ್ಕೂ ಸಹಿತ ಕಲಿಸ್ಕೊಬೋದು. ಈ ಸಾರನ್ನು ಮಾಡಿಟ್ಕೊಂಡು ಮೂರರಿಂದ ನಾಲ್ಕು ದಿನದವರೆಗೂ ಉಪಯೋಗಿಸ್ಬೋದು. ಸಣ್ಣವರಿಂದ ಹಿಡಿದು ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ. ಇದೊಂದು ಸ್ವಲ್ಪ ಸಿಹಿ ಸಿಹಿ ಇರುತ್ತೆ, ಹಾಗೆ ಸುರಿದು ಉಣ್ಣೋಕ್ಕೆ ತುಂಬ ಟೇಸ್ಟು. ಸಾರು ಕುದ್ದಾಯಿತು, ಗ್ಯಾಸ್ ಆಫ್ ಮಾಡೋಣ. ರುಚಿ ರುಚಿಯಾದ ಪುನರ್ಪುಳಿ ಸಾರು ರೆಡಿಯಾಯಿತು. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.